ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ನಮಸ್ಕಾರ. ಸ್ನೇಹಿತರೆ, Deepavali dhanatrayodashi ಹಬ್ಬದ ಶುಭಾಶಯಗಳು. Deepavali ಹಬ್ಬವನ್ನ ನಾವು ತುಂಬಾ ಸಡಗರದಿಂದ ಆಚರಣೆ ಮಾಡುತ್ತೇವೆ. ಈ ಐದು ದಿನಗಳ Deepavali ಯಲ್ಲಿ ಮೊದಲನೇ ದಿನ ಬರುವಂತಹದ್ದು dhanatrayodashi. ಧನತ್ರಯೋದಶಿಯನ್ನ ನಾವು dhanteras ಅಂತ ಕೂಡ ಕರಿತೇವೆ. ಈ dhanatrayodashi ಹಬ್ಬದ ಆಚರಣೆಯ ವಿಶೇಷ ಏನು ಅಂತ ನಾವು ಮೊದಲು ತಿಳ್ಕೊಳೋದಾದ್ರೆ, Deepavali ಹಬ್ಬದ ಈ ಐದು ದಿನದಲ್ಲಿ ನಾವು ಮೂರು ದಿನ ವಿಶೇಷವಾಗಿ ಲಕ್ಷ್ಮೀ ದೇವಿಯನ್ನ ಆರಾಧನೆಯನ್ನ ಮಾಡ್ತೇವೆ. dhanatrayodashi ದಿನ ಆಗಿರ್ಬೋದು, ಅಮಾವಾಸ್ಯೆ ದಿನ ಆಗಿರ್ಬೋದು, ಹಾಗೆ ಬಲಿಪಾಡ್ಯಮಿ ದಿನ. ಈ ಮೂರು ದಿನದಲ್ಲಿ ಒಂದು ದಿನನಾದರೂ ಲಕ್ಷ್ಮೀ ದೇವಿಯನ್ನ ನಾವು ನಮ್ಮ ಕುಟುಂಬದವರ ಶ್ರೇಯಸ್ಸು, ಸಂಪತ್ತು, ಸಮೃದ್ಧಿ, ಅಭಿವೃದ್ಧಿಗಾಗಿ ನಾವು ಪೂಜೆಯನ್ನ ಮಾಡಬೇಕು. ಈ dhanatrayodashi ದಿನ ಮೂರು ವಿಶೇಷತೆಗಳಿಂದ ಕೂಡಿದೆ. ಒಂದು ಒಂದು ಲಕ್ಷ್ಮೀ ದೇವಿಯನ್ನ ನಾವು ಆರಾಧನೆ ಮಾಡೋದರಿಂದ ಸಂಪತ್ತು, ಸಮೃದ್ಧಿ ಸಿಗುತ್ತೆ. ಹಾಗೆ ಈ ದಿನ ಧನ್ವಂತರಿ ದೇವ ಉದಯಿಸಿ ಬಂದಿರೋ ಕಾರಣದಿಂದ ಆರೋಗ್ಯ ಭಾಗಕ್ಕಾಗಿ ನಾವು ಆ ಧನ್ವಂತರಿ ದೇವನನ್ನು ಆರಾಧನೆ ಮಾಡಬೇಕು. ಹಾಗೆ ಅಕಾಲಿಕ ಮರಣ, ಕುಟುಂಬದಲ್ಲಿ ಅನಾರೋಗ್ಯದ ನಿವಾರಣೆಗಾಗಿ ಯಮದೇವನನ್ನು ಇವತ್ತಿನ ಒಂದು ದಿನ ನಾವು ಪೂಜೆಯನ್ನ ಮಾಡಬಹುದು. ಹಾಗಾದ್ರೆ ಈ ದಿನ dhanatrayodashi ತಿಥಿ ಯಾವಾಗ ಆರಂಭ ಆಗುತ್ತೆ, ಲಕ್ಷ್ಮೀ ದೇವಿಯನ್ನ ನಾವು ಯಾವ ರೀತಿಯಾಗಿ ಆರಾಧನೆ ಮಾಡಬೇಕು, ಯಾವೆಲ್ಲ ವಸ್ತುಗಳನ್ನ ಕೊಂಡರೆ ಉಪಯೋಗ, ಹಾಗೆ ಯಾವೆಲ್ಲ ವಸ್ತುಗಳನ್ನ ಕೊಳ್ಳಬಾರದು ಎಂಬುದರ ಬಗ್ಗೆ ತಿಳ್ಕೊಳ್ಳೋಣ. dhanatrayodashi ತಿಥಿ ಬಂದು ಅಕ್ಟೋಬರ್ ಹದಿನೆಂಟನೇ ತಾರೀಕು ಶನಿವಾರ ಮಧ್ಯಾಹ್ನ ಹನ್ನೆರಡು ಹದಿನೆಂಟಕ್ಕೆ ಆರಂಭವಾಗಿ ಹತ್ತೊಂಬತ್ತನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ಐವತ್ತೊಂದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಇದರ ಜೊತೆ ವಿಶೇಷ ಪೂಜಾ ಮುಹೂರ್ತ ಬಂದ್ಬಿಟ್ಟು ಪ್ರದೋಷ ಕಾಲ ಸಂಜೆ ಏಳು ಗಂಟೆ ಹದಿನಾರು ನಿಮಿಷಕ್ಕೆ ಆರಂಭವಾಗಿ ಎಂಟು ಗಂಟೆ ಇಪ್ಪತ್ತು ನಿಮಿಷದವರೆಗೆ ಇರುತ್ತೆ. ಈ ಒಂದು ಸಮಯದಲ್ಲಿ ನಾವು ಲಕ್ಷ್ಮೀ ಪೂಜೆಯನ್ನ ಮಾಡಬೇಕು. ತುಂಬಾ ಸರಳವಾಗಿ ನಾವು ಲಕ್ಷ್ಮೀ ಪೂಜೆಯನ್ನ ಮಾಡಬಹುದು. ಒಂದು ಮಣೆಯನ್ನ ತೆಗೆದುಕೊಂಡ್ಬಿಟ್ಟು ಅಷ್ಟದಳ ಪದ್ಮ ರಂಗೋಲಿಯನ್ನ ಬರೀರಿ. ನಂತರ ಹಿತ್ತಾಳೆ, ತಾಮ್ರ, ಬೆಳ್ಳಿ ಯಾವ ಚೊಂಬಿರುತ್ತೋ ಆ ಚೊಂಬನ್ನ ತೆಗೆದುಕೊಂಡ್ಬಿಟ್ಟು ಅದರಲ್ಲಿ ಪೂರ್ತಿ ಕಾಯಿನ್ಸನ್ನ ತುಂಬಿ, ಒಂದು ತಂಬಿಗೆ ತುಂಬುವಷ್ಟು ನಾಣ್ಯಗಳು ನಮ್ಮ ಹತ್ರ ಇಲ್ಲ ಅನ್ನೋದಾಯಿತು ಅಂದರೆ ಎಷ್ಟಿರುತ್ತೋ ಅಷ್ಟು, ಆದಷ್ಟು ಒಂದು ಅರ್ಧ ಮುಕ್ಕಾಲಾದರೂ ನಾಣ್ಯಗಳನ್ನು ತುಂಬಿಟ್ಟು ಉಳಿದ ಭಾಗಕ್ಕೆ ನೀವು ಅಕ್ಕಿಯನ್ನು ತುಂಬಿ ಅದರ ಮೇಲ್ಗಡೆ ಒಂದು ಪ್ಲೇಟನ್ನು ಇಟ್ಬಿಟ್ಟು ಅದರಲ್ಲಿ ಸ್ವಲ್ಪ ಅಕ್ಕಿಯನ್ನು ಹಾಕಿ ಶ್ರೀಮಂತ ಹೇಳಂದು ಬರೆದು, ಲಕ್ಷ್ಮೀ ಮೂರ್ತಿ ಮನೆಯಲ್ಲಿ ಇದ್ರೆ ಲಕ್ಷ್ಮೀ ಮೂರ್ತಿಯನ್ನ ಇಡಿ. ಬೆಳ್ಳಿ ವಿಗ್ರಹದ ಲಕ್ಷ್ಮೀ ಮೂರ್ತಿ ಇದ್ರೂ ಕೂಡ ನೀವು ಇಡ್ಬೋದು. ನನ್ನ ಬಳಿ ಈ ಥರ ಮಣ್ಣಿನಿಂದ ಮಾಡಿರ್ತಕ್ಕಂತಹ ಲಕ್ಷ್ಮೀ ಮೂರ್ತಿ ಇದೆ, ಅದನ್ನು ನಾನು ಇಟ್ಟಿದ್ದೇನೆ. ಹಾಗೇನೆ ನೀವು ಇದಕ್ಕೆ ತಂಬಿಗೆಗೆ ಯಾವಾಗಲೂ ತಾಳಿ, ತಾಳಿ ಇಲ್ಲ ಅಂದರೆ ಅರಶಿನ ಕೊಂಬನ್ನು ಕಟ್ಟಿ ಹಾಕಿ, ಹಂಗ್ನೂಲು ಹಾಕಿ, ಗೆಜ್ಜೆ ವಸ್ತ್ರವನ್ನು ಏರಿಸಿ, ಕಾಲ್ಪಿಲ್ಲೆ ಇತ್ತು ಅಂತಂದರೆ ಕಾಲ್ಪಿಲ್ಲೆಯನ್ನು ಕೂಡ ನೀವು ಹಾಕಬಹುದು. ಇದರ ಜೊತೆ ಪೂಜೆಯಲ್ಲಿ ಯಾವುದೇ ವಿಘ್ನ ಆಗದೇ ಇರಲಿ ಅಂತ ಹೇಳಂದು ಗಣಪತಿ ಮೂರ್ತಿಯನ್ನ ಇಟ್ಬಿಟ್ಟು ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಗರಿಕೆಯನ್ನ ಏರಿಸ್ಬಿಟ್ಟು ಪೂಜೆಯನ್ನ ಮಾಡಿ. ಜೊತೆಗೆ ಒಂದು ಪ್ಲೇಟ್ನಲ್ಲಿ ಅಕ್ಕಿ, ಎರಡು ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ಬಳೆಗಳು, ಹಾಗೆ ಕೊಬ್ಬರಿ ಬಟ್ಲು, ಅರಿಶಿನದ ಕೊಂಬು, ಒಂದು ರೂಪಾಯಿ ಕಾಯಿನ್, ಒಂದು ಉಡಿಯನ್ನ ದೇವ್ರ ಮುಂದೆ ಇಡಿ. ಸಾಧ್ಯ ಆದ್ರೆ ನೀವು ಬ್ಲೌಸ್ ಪೀಸನ್ನ ಇಡಬಹುದು. ಹಾಗೇನೆ ದೇವ್ರ ಮುಂದೆ ದುಡ್ಡನ್ನು ಕೂಡ ಇಟ್ಟು ಪೂಜೆಯನ್ನ ಮಾಡಬಹುದು.
ಪ್ರಸಾದಕ್ಕಾಗಿ ನೀವು ಶಾವಿಗೆ ಖೀರಾಗಿರ್ಬೋದು ಅಥವಾ ನಿಮ್ಮಿಂದ ಯಾವುದು ಸಾಧ್ಯನೋ ಆ ಪ್ರಸಾದವನ್ನು ನೈವೇದ್ಯವನ್ನಾಗಿ ಮಾಡಿ ಪೂರ್ಣಫಲ ತೆಂಗಿನಕಾಯಿಯನ್ನು ಒಡೆದು ಮಂಗಳಾರತಿಯನ್ನು ಮಾಡಿ ಆದಷ್ಟು ಹೆಚ್ಚು ಹೆಚ್ಚು ಮಣ್ಣಿನ ದೀಪಗಳನ್ನು ಬಳಕೆಯನ್ನ ಮಾಡಿ ಎರಡು ತುಪ್ಪದ ಬತ್ತಿಗಳಿಂದ ದೀಪವನ್ನು ಹಚ್ಬಿಟ್ಟು ದೇವರಿಗೆ ಆರತಿಯನ್ನ ಮಾಡಿ. ಮನೆಯ ಒಳಗೆ ಮತ್ತು ಮನೆಯ ಹೊರಗಿನ ಬಾಗಿಲಿಗೆ ಆದಷ್ಟು ಹೆಚ್ಚಿನ ದೀಪಗಳನ್ನ ಹಚ್ಚಿಡಿ. ಇದರ ಜೊತೆ ಮನೆಗೆ ಬರುವಂತಹ ಎಲ್ಲಾ ಮುತ್ತೈದೆಯರಿಗೂ ಅರಿಶಿನ ಕುಂಕುಮವನ್ನು ಕೊಟ್ಟು ಆಶೀರ್ವಾದವನ್ನ ಪಡೆದುಕೊಳ್ಳಿ. ಇದರೊಂದಿಗೆ ಅಷ್ಟೇ ವಿಶೇಷವಾಗಿ ಸಂಪತ್ತಿನ ಅಧಿಪತಿಯಾದಂತಹ ಕುಬೇರ ದೇವನನ್ನ ಪೂಜೆಯನ್ನ ಮಾಡಬೇಕು. ಈ ಕುಬೇರ ರಂಗೋಲಿಯ ಈ ಒಂದು ಚಿತ್ರವನ್ನ ಬರೆದ್ಬಿಟ್ಟು ಈ ನಂಬರನ್ನ ಒಂದು ಮಣೆ ಮೇಲೆ ಬರೆದ್ಬಿಟ್ಟು ನೀವು ಪೂಜೆಯನ್ನ ಮಾಡಿ ಕುಬೇರ ಮಂತ್ರವನ್ನ ಪಠಣೆಯನ್ನ ಮಾಡಬೇಕು. ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನ ಧಾನ್ಯಾಧಿಪತಯೇ ಧನ ಧಾನ್ಯ ಸಮೃದ್ಧಿ ದೇಹಿಮೆ ದಾಪಯ್ಯ ದಾಪಯ್ಯ ಸ್ವಾಹ. ದೇವರ ಕಟ್ಟೆಯ ಮೇಲೆ ಜಾಗ ಇತ್ತು ಅನ್ನೋದಾಯಿತು ಅಂತಂದರೆ ಈ ಥರ ಕುಬೇರ ರಂಗೋಲಿಯನ್ನು ಬಿಡಿಸ್ಬಿಟ್ಟು ಪೂಜೆಯನ್ನು ಮಾಡಿ. ಇಲ್ಲ ಅಂದರೆ ಒಂದು ಪೇಪರಲ್ಲಾದರೂ ನೀವು ಬರೆದ್ಬಿಟ್ಟು ದೇವರ ಮುಂದೆ ಲಕ್ಷ್ಮೀ ಫೋಟೋದ ಮುಂದೆ ಇಟ್ಬಿಟ್ಟು ಪೂಜೆಯನ್ನು ಮಾಡಿ. ಅಕ್ಷಯ ತೃತೀಯದಷ್ಟೇ ವಿಶೇಷತೆ ಅಂತಂದರೆ ಈ dhanatrayodashi. ಇವತ್ತಿನ ದಿನ ನಾವು ಏನೆಲ್ಲ ವಸ್ತುಗಳನ್ನು ಖರೀದಿಯನ್ನು ಮಾಡ್ತೀವೋ ಅದು ದುಪ್ಪಟ್ಟು ಹೆಚ್ಚಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಅದಕ್ಕಾಗಿ ಇಲ್ಲಿ ಈ ದಿನ ಚಿನ್ನ, ಬೆಳ್ಳಿ ಹಾಗೆ ತಾಮ್ರ, ಹಿತ್ತಾಳೆಯಂತಹ ಸಾಮಾನುಗಳನ್ನು ಖರೀದಿಯನ್ನಾಗಿ ಮಾಡ್ತಾರೆ. ಎಲ್ಲರಿಗೂ ಚಿನ್ನ ಬೆಳ್ಳಿಯನ್ನು ಖರೀದಿ ಮಾಡುವಂತಹದ್ದು ಆಗೋದಿಲ್ಲ. ಹಾಗಾಗಿ ಈ ದಿನ ಇನ್ನೂ ಕೆಲವು ವಿಶೇಷ ವಸ್ತುಗಳನ್ನು ಕೂಡ ನಾವು ಖರೀದಿ ಮಾಡ್ಬೋದು. ಲಕ್ಷ್ಮಿಗೆ ಪ್ರಿಯವಾಗಿರ್ತಕ್ಕಂತಹ ಸಾಮಗ್ರಿಗಳಲ್ಲಿ ಉಪ್ಪು ಆಗಿರ್ಬೋದು, ಕೊತ್ತಂಬರಿ ಕಾಳು ಆಗಿರ್ಬೋದು, ಹಾಗೆ ಪೂರ್ಣಫಲ ತೆಂಗಿನಕಾಯಿ, ಪೊರಕೆ, ಹಾಗೆ ಮಕ್ಕಳಿಗೋಸ್ಕರ ಅಂತ ಈ ದಿನ ಆಟಿಕೆ ಸಾಮಾನುಗಳನ್ನು ಕೂಡ ನಾವು ಖರೀದಿ ಮಾಡ್ಬೋದು. ಮನೆಯಲ್ಲಿ ಮಕ್ಕಳು ಸಂತೋಷವಾಗಿದ್ರೆ ಒಂದು ಉತ್ತಮ ಸಕಾರಾತ್ಮಕ ವಾತಾವರಣ ಮನೆಯಲ್ಲಿ ಇರುತ್ತೆ ಅಂತ. ಇನ್ನು ವಿಶೇಷವಾಗಿ ಬೆಳ್ಳಿ ನಾಣ್ಯಗಳನ್ನ ಖರೀದಿ ಮಾಡ್ಬೋದು. ಈ ನಾಣ್ಯಗಳಲ್ಲಿ ಲಕ್ಷ್ಮಿ ಮತ್ತು ಕುಬೇರನ ಚಿತ್ರ ಇದ್ರೆ ತುಂಬಾ ಒಳ್ಳೆಯದು. ಈ ದಿನ ಚಿನ್ನದಷ್ಟೇ ವಿಶೇಷ ಅಂದ್ರೆ ಹಿತ್ತಾಳೆ ಪಾತ್ರೆಗಳು. ಇವು ಗುರುವಿನ ಸಂಕೇತವಾಗಿರುತ್ತೆ. ಆದ್ರಿಂದ ಈ ದಿನ ಹಿತ್ತಾಳೆ ಪಾತ್ರೆಗಳನ್ನ ನಾವು ಖರೀದಿ ಮಾಡಿಕೊಂಡು ತಗೊಂಬರ್ಬೋದು. ಈ ದಿನ ಸಿಹಿ ಪದಾರ್ಥ ಅಂದ್ರೆ ಸ್ವೀಟ್ಗಳನ್ನು ಕೂಡ ನಾವು ಖರೀದಿ ಮಾಡಬಹುದು, ಕಂಬಳಿಯನ್ನ ಖರೀದಿ ಮಾಡಬಹುದು. ಇದರ ಜೊತೆಗೆ ದೀಪಗಳನ್ನ ನೀವು ಖರೀದಿಯನ್ನ ಮಾಡಬಹುದು, ಹಾಗೆ ದೀಪಗಳನ್ನ ದಾನ ಮಾಡಬಹುದು. ಜೊತೆಗೆ ಬಡವರಿಗೆ ಮತ್ತು ನಿರ್ಗತಿಕರಿಗೆ ಆಹಾರ ಮತ್ತು ಬಟ್ಟೆಗಳನ್ನು ಕೂಡ ನೀವು ದಾನವನ್ನಾಗಿ ಮಾಡಬಹುದು. ಹಾಗೇನೆ ಈ ದಿನ ಕೆಲವೊಂದು ವಸ್ತುಗಳನ್ನ ಮನೆಗೆ ಕೊಂಡು ತರೋದ್ರಿಂದ ಮನೆಯಲ್ಲಿ ದುಃಖ, ಕಷ್ಟ, ನೋವು ಈ ತರ ಸಮಸ್ಯೆಗಳು ಉಂಟಾಗುತ್ತೆ. ಹಾಗಾಗಿ ಈ ವಸ್ತುಗಳನ್ನ ತರಬೇಡಿ. ಈ ದಿನ ಮುಖ್ಯವಾಗಿ ಗಾಜಿನ ವಸ್ತುಗಳನ್ನ ತೆಗೆದುಕೊಂಡು ಬರಬಾರ್ದು. ಗಾಜು ಬಂದು ರಾಹು ಗ್ರಹದೊಂದಿಗೆ ಸಂಬಂಧವನ್ನ ಹೊಂದಿರುತ್ತೆ. ಗಾಜಿನ ವಸ್ತುಗಳು ನಕಾರಾತ್ಮಕತೆಯನ್ನ ತೋರಿಸೋದ್ರಿಂದ ಈ ದಿನ ಗಾಜಿನ ವಸ್ತುಗಳನ್ನ ಖರೀದಿ ಮಾಡಬಾರದು. ಕನ್ನಡಿಯನ್ನು ಕೂಡ ಈ ದಿನ ಖರೀದಿ ಮಾಡಬೇಡಿ. ನಂತರ ವ್ಯಕ್ತಿಯ ಪ್ರಗತಿಯಲ್ಲಿ ಕುಂಠಿತವಾಗುತ್ತೆ ಅಂತ ಹೇಳಲಾಗುತ್ತೆ.
ಈ ದಿನ ಎಣ್ಣೆ ಮತ್ತು ಅಥವಾ ರಿಫೈನ್ಡ್ ಆಯಿಲ್ ಅಂತ ಹೇಳ್ತೀವಲ್ಲ, ಅವನ್ನ ನಾವು ಈ ದಿನ ಖರೀದಿಯನ್ನ ಮಾಡಬಾರ್ದು. ಈ ದಿನ ಲೋಹದ ವಸ್ತುಗಳನ್ನು ಕೂಡ ಖರೀದಿ ಮಾಡಬಾರ್ದು. ಈ ವಸ್ತುಗಳನ್ನ ಕೊಳ್ಳೋದ್ರಿಂದ ಮನೆಯಲ್ಲಿ ಜಗಳ ಮತ್ತು ಮನಸ್ತಾಪಗಳಿಗೆ ಕಾರಣವಾಗುತ್ತದೆ. ಇದರೊಂದಿಗೆ ಕಬ್ಬಿಣ ಕಬ್ಬಿಣದಿಂದ ಮಾಡಿರ್ತಕ್ಕಂತಹ ವಸ್ತುಗಳನ್ನು ಕೂಡ ನಾವು ಖರೀದಿ ಮಾಡಬಾರ್ದು. ಹಾಗೆಯೇ ಹಬ್ಬಕ್ಕೆ ನಿಮಗೆ ಅವಶ್ಯವೆನಿಸಿದರೆ ಹಬ್ಬದ ಹಿಂದಿನ ದಿನನೇ ನೀವು ಖರೀದಿಯನ್ನ ಮಾಡಿ. ಈ ದಿನ ಸ್ಟೀಲ್ ಪಾತ್ರೆಗಳನ್ನು ಕೂಡ ನಾವು ಖರೀದಿ ಮಾಡಬಾರ್ದು. ಪ್ಲಾಸ್ಟಿಕ್ ವಸ್ತುಗಳ ಖರೀದಿಯನ್ನು ಮಾಡಬೇಡಿ. ಹೀಗೆ ಮನೆಗೆ ನಕಾರಾತ್ಮಕತೆ ಅಂತ ಅನಿಸುವಂತಹ ಯಾವುದೇ ವಸ್ತುಗಳನ್ನು ಆ ದಿನ ಖರೀದಿಯನ್ನ ಮಾಡದೆ ಶುಭವೆನಿಸುವಂತಹ ಲಕ್ಷ್ಮೀ ಪ್ರಿಯ ವಸ್ತುಗಳನ್ನು ನೀವು ಆದಷ್ಟು ಹೆಚ್ಚಾಗಿ ಖರೀದಿಯನ್ನ ಮಾಡಿ. ಸ್ನೇಹಿತರೆ, ಕುಟುಂಬದ ಸುಖ, ಶಾಂತಿ, ಸಮೃದ್ಧಿ, ಆರೋಗ್ಯಕ್ಕಾಗಿ ಈ ದಿನ ಲಕ್ಷ್ಮೀ ದೇವಿ ಮತ್ತು ಕುಬೇರ ದೇವನನ್ನು ಆರಾಧನೆಯನ್ನ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.